Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಆ್ಯಕ್ಚುಲಿ ಜಸ್ಟ್ ಎ ಗ್ಲಿಮ್ಸ್, ಆಗಾಗ ಸ್ವಲ್ಪ ಶೂಟ್ ಮಾಡ್ಕೊಂಡಿರುವಂಥ ಸತ್ಯನಾರಾಯಣ ಪೂಜೆ ಇರ್ಬೋದು, ಗಣಪತಿ ಹೋಮ ಇರ್ಬೋದು, ಪೂರ್ತಿ ಗೃಹ ಪ್ರವೇಶದ್ದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ಹಾಕಿದ್ದೀನಿ. ಏನಕ್ಕೆ ಸ್ವಲ್ಪ ಸ್ವಲ್ಪ ಅಂತ ಹೇಳ್ತಾ ಹೋಗ್ತೀನಿ. ಎಷ್ಟು ಜಂಜಾಟ ಆಗೋಗಿತ್ತು ಅಂದರೆ ಅಂದರೆ ಎಲ್ಲ ತುಂಬ ಚೆನ್ನಾಗಾಯಿತು ಆಯಿತಾ. ಬಂದವರೆಲ್ಲ ತುಂಬ ಇಷ್ಟಪಟ್ಟರು ಮನೇನ. ಸದ್ಯದಲ್ಲೇ ಎಲ್ಲ ಸೆಟಪ್ ಮಾಡಿಕೊಂಡು ಹೋಮ್ ಟೂರ್ ಅಂತ ಡೆಫಿನೆಟ್ಲಿ ಮಾಡ್ತೀನಿ. ಸೆಟಪ್ ಮಾಡೋಕ್ಕಿಂತ ಮೊದಲು ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಅದನ್ನು ಟ್ರೈ ಮಾಡ್ತೀನಿ ಆ್ಯಕ್ಚುಲಿ. ಇದು ಬಂದು ಹಿಂದಿನ ದಿನ ನಾನು ಈ ಥರ ವೈನ್ ಕಲರ್ದು ಸ್ಯಾರಿ ತೊಗೊಂಡಿದ್ದೆ with green border, rich border, ತುಂಬ ಚೆನ್ನಾಗಿ ಕಾಣ್ತಿತ್ತು. ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದಿದ್ದು ನೈಟ್ ಟೈಮ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಅಂತ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಈ ಥರ ಎಲ್ಲ ಅಂದ್ಕೊಂಡೆ. ಆಮೇಲೆ ಅಕ್ಕನೇ ಎಲ್ಲ ರೆಡಿ ಮಾಡ್ತೀನಿ ಅಂತ ಅಂದಿದ್ಲು. ಅಕ್ಕ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಎಲ್ಲ ಇದ್ರಲ್ಲ. ನನಗೆ ಫಸ್ಟ್ ಆಫ್ ಆಲ್ ಇಶ್ ಇಷ್ಟ ಆಗುತ್ತೆ ರೆಡಿ ಆಗೋಕ್ಕಿಲ್ಲ ಅಂತಲ್ಲ, ಬಟ್ ತುಂಬ ಮೇಕಪ್ ಮಾಡ್ಕೊಳ್ಳೋದೂ ಇಷ್ಟ ಆಗಲ್ಲ. ಆ್ಯಂಡ್ ಮೋರ್ ಓವರ್ ಈ ಪೂಜೆಗೆಲ್ಲ ಅಷ್ಟೊಂದು ಟೈಮ್ ಸಿಗಲ್ಲ. ಒಂದು ಟೂ ತ್ರೀ ಅವರ್ಸನ್ನು ಬೇಕಾಗುತ್ತೆ ಕರೆಕ್ಟಾಗಿ ಒಂದು ಜಡೆ ಹಾಕಿ, ಐಲೈನರು ಅದೆಲ್ಲ ಮಾಡಿ ಎಲ್ಲ ಮಾಡೋಕ್ಕೇ ಕರೆಕ್ಟಾಗಿ ಮಾಡಬೇಕು ಅಂದರೆ ಒಂದು ಟೂ ಅವರ್ಸನ್ನು ಬೇಕಾಗುತ್ತೆ. ಬಟ್ ಇಲ್ಲಿ ನನಗೆ ಅಷ್ಟೊಂದು ಟೈಮ್ ಸಿಗ್ತಾ ಇರಲಿಲ್ಲ. ಇಲ್ಲ ನಾವೇ ಮಾಡೋದ್ರಿಂದ, ನಾವೇ ಮುಂದೆ ಇದ್ದು ಮಾಡೋದ್ರಿಂದ ನನಗೆ ಅಷ್ಟೊಂದು ಮೇಕಪ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ ಅದಕ್ಕೇ. ಬಟ್ ಆದರೂ ನನಗೆ ಒಂದು ಮೆಮೊರಿ ಅಲ್ವಾ ಇದೆಲ್ಲ, ಅದಕ್ಕೆ ಸ್ವಲ್ಪ ನಾನು ರೆಡಿ ಆಗೋಣ ಅಂತ ನಮ್ಮ ಅಕ್ಕನಿಗೆ ಕೇಳಿದೆ, ಸ್ವಲ್ಪ ರೆಡಿ ಮಾಡ್ತೀಯಾ ಅಂತ. ಅವಳಂತೂ ತುಂಬಾ ಹೆಲ್ಪ್ ಮಾಡಿದ್ಲು. ನನ್ನ ಎರಡು ದಿನದ್ದು ಕಂಪ್ಲೀಟ್ ಅವಳೇ ಜಡೆ ಎಲ್ಲ ನೀಟಾಗಿ ಹಾಕಿದ್ದಿದ್ದು. ಫಸ್ಟ್ ಏನಾಯಿತು ಅಂತ ಫಸ್ಟಿಂದ ಹೇಳ್ತೀನಿ ನೋಡಿ ಆಯಿತಾ. ಈಗ ಭಾನುವಾರ ಹೋಮ ಇತ್ತಲ್ಲ, ಶನಿವಾರದಿಂದನೇ ಸ್ಟಾರ್ಟ್ ಆಯಿತು. ನಾನು ನೀವು ನಂಬಲ್ಲ, ಶನಿವಾರ ಮಧ್ಯಾಹ್ನವರೆಗೂ ಡ್ಯೂಟಿ ಮಾಡಿದ್ದೀನಿ, ರಜಾ ಹಾಕಿಲ್ಲ ಆ್ಯಕ್ಚುಲಿ. ಇನ್ನೊಂದು ವಿಷಯ ಅಂದರೆ ಎಲ್ಲರಿಗೂ ಆಶ್ಚರ್ಯ ಆಗಿದ್ದು, ಗೃಹ ಪ್ರವೇಶದ ಮಾರನೇ ದಿನವೂ ಡ್ಯೂಟಿಗೆ ಹೋಗಿದ್ದೀನಿ, ರಜಾ ಹಾಕಿಲ್ಲ. ಎಲ್ಲರೂ ಕೇಳ್ತಿದ್ರು ಹೇಗೆ ಸಾಧ್ಯ ಇದೆಲ್ಲ ಅಂತ. ಬಟ್ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ತುಂಬ ಇದೆ ಫ್ರೆಂಡ್ಸ್. ಡೆಫಿನೆಟ್ಲಿ ಹೇಳ್ತೀನಲ್ವ, ಒಂದು ಲೇಡಿಗೆ ಸ್ವಲ್ಪ ನಾನು ಏನಾದರೂ ಕೆರಿಯರ್ ಮಾಡ್ಕೋಬೇಕು, ಮಾಡ್ಬೋದು, ಇಲ್ಲ ಅಂತಲ್ಲ, ಫ್ಯಾಮಿಲಿ ಸಪೋರ್ಟ್ ಇಲ್ಲದೇನೂ ಮಾಡ್ಬೋದು. ಬಟ್ ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಎಲ್ಲ ಆರಾಮಾಗಿ ಸುಸೂತ್ರವಾಗುತ್ತೆ ಆಯಿತಾ. ಸೊ ಆ ಥರನೇ ಇವರೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ ಯಾವ್ಯಾವ ರೀತಿ ಏನೇನು ಸಪೋರ್ಟ್ ಆಯಿತು ಅಂತ, ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಆಯಿತಾ. ಹಿಂದಿನ ದಿನ ಶನಿವಾರ ಮಧ್ಯಾಹ್ನವರೆಗೂ, ಹೋಮದ ಮಧ್ಯಾಹ್ನದವರೆಗೂ ಆರಾಮಾಗಿ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾಯಿತು. ಅಲ್ಲೂ ಕೆಲ್ಸ ಕೆಲಸ ಇರುತ್ತೆ ಆರಾಮಾಗಿ ಅಂದರೆ ಬ್ಯಾಲೆನ್ಸಾಗಿ ಮಾಡಿಕೊಂಡು. ಆಮೇಲೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಯಿತು ನೋಡಿ ಆ ಕೆಲಸ ಈ ಕೆಲಸ. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲೇ ಎಷ್ಟು ಕೆಲಸ ನೆನಪಾಗುತ್ತೆ. ಆಮೇಲೆ ಕ್ಲೀನಿಂಗ್ ಕೆಲಸ ಪ್ರತಿಯೊಂದು ಮಾಡ್ಕೋಬೇಕಾಗಿತ್ತಲ್ಲ. ಸುಮಾರು ಜನ ಹೇಳ್ತಿದ್ರಿ ಅವರೇ ಪೇಂಟ್ ಅವರೇ ಕ್ಲೀನ್ ಮಾಡಿಕೊಡ್ತಿದ್ದಾರೆ ಮಾಡ್ತಾರೆ ಅಂತ. ಬಟ್ ಡೆಫಿನೆಟ್ಲಿ ಹೌದು ಮಾಡಿಕೊಟ್ರು ಅವರು. ಬಟ್ ಅವ್ರು ಏನು ಮಿಸ್ಟೇಕ್ ಮಾಡಿದ್ದು ಅಂದರೆ, ಫಸ್ಟ್ ಪೇಂಟ್ ಮಾಡಿದ್ರಲ್ವ, ಅದಾದಮೇಲೆ ವಾಶ್ ಮಾಡಿಬಿಟ್ರು, ಆಸಿಡ್ ವಾಶ್ ಮಾಡಿಬಿಟ್ಟು ನೀಟಾಗಿ ಹೊರಟೋಯ್ತು ಮನೆ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನೀವೆಲ್ಲರೂ ಕಮೆಂಟ್ ಮಾಡಿದ್ದು ಕರೆಕ್ಟೇ.
ಬಟ್ ಅದಾದಮೇಲೆ ಸೆಕೆಂಡ್ ಟೈಮ್ ಪೇಂಟಿಂಗ್ ಮಾಡ್ತಾರಲ್ವ, ಆಗ ಏನು ತಪ್ಪು ಮಾಡಿದ್ದು ಅಂದರೆ ಅವ್ರು ಕೆಳಗಡೆ ಟಾರ್ಪಲ್ ಹಾಕ್ಕೊಂಡು ಅಥವಾ ಏನೋ ಬೆಡ್ಶೀಟ್ಸು ಕಾ ಕಾರ್ಪೆಟ್ಟು ಏನೋ ಹಾಕ್ಕೊಂಡು ಪೇಂಟಿಂಗ್ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಡೆ ಸ್ಪಾಟ್ ಸ್ಪಾಟು ಆ ಥರ ಬಿದ್ದೋಗ್ಬಿಟ್ಟಿದೆ. ಅವ್ರು ಕ್ಲೀನ್ ಮಾಡಿ ಅಂದರೆ ಅವ್ರು ಬೇರೆ ಊರಿಂದ ಬೇರೆ ಬಂದಿದ್ದು, ಸರಿಯಾಗಿ ಮಾಡಿದ್ರು, ಸರಿಯಾಗಿ ಮಾಡಿಲ್ಲ ಅದು, ಆಯಿತಾ. ಸ್ವಲ್ಪ ಮಾಡಿದರು, ಬಟ್ ಕರೆಕ್ಟಾಗಿ ಮಾಡೋಕ್ಕೆ ಹೋಗಲಿಲ್ಲ ಅವರು. ಬಟ್ ಆ ಥರನೇ ಗೃಹಪ್ರವೇಶ ಮಾಡೋಕ್ಕೆ, ಗೃಹಪ್ರವೇಶ ಫೈನ್. ಆ್ಯಕ್ಚುಲಿ ನನಗೆ ಅನ್ಸಿದ್ದು ಏನು ಅಂದರೆ, ಯಾರೂ ನೆಲ ಎಲ್ಲ ಕೂತು ನೋಡೋರು ಅಷ್ಟು ಜಂಜಾಟ. ಮುಂದೆ ವಿತ್ ವಾಯ್ಸ್ ತೋರಿಸ್ತೀನಿ ನೋಡಿ ನಿಮಗೆ. ಇನ್ನೊಂದು ಸ್ಪೆಷಾಲಿಟಿ ನಮ್ಮ ಗೃಹಪ್ರವೇಶದ ಏನಾಯಿತು ಅಂದರೆ, ಈ ಫಿಲಮ್ ಆ್ಯಕ್ಟ್ರೆಸ್ನ ಕರಿಯೋಕೆ ಹೋಗಿದ್ವಲ್ಲ ಜಯಲಕ್ಷ್ಮಿ ಮೇಡಮ್ನ, ಅವರು ಬಂದಿದ್ದರು. ಒಂಥರ ಗೃಹಪ್ರವೇಶಕ್ಕೆ ಹೈಲೈಟ್ ಅಂತಲೇ ಹೇಳ್ಬೋದು. ಸೆಲೆಬ್ರಿಟಿ ಅಲ್ವಪ್ಪ, ಅದಕ್ಕೆ ಬಂದಿದ್ದರು. ಅವ್ರ ಹತ್ರ ಎಲ್ಲರೂ ಆಟೋಗ್ರಾಫು, ಅವ್ರದ್ದು ಫೋಟೋ, ಅವ್ರ ಜೊತೆ ಫೋಟೋ. ಅವರು ಇನ್ಫ್ಯಾಕ್ಟ್ ಸ್ಪೆಷಲ್ ಮೂಮೆಂಟ್ ಅಂದರೆ ಅವ್ರು ನಮಗೋಸ್ಕರ ಅಂತ ಒಂದು ಹಾಡು ಹಾಡಿದರು. ಮುಂದೆ ಅದನ್ನು ಇಟ್ಟಿದ್ದೀನಿ ನಮ್ಮ ಮೆಮೊರಿಗೋಸ್ಕರ ಅಂತಲೇ, ವಿತ್ ವಾಯ್ಸ್ ಇಟ್ಟಿದ್ದೀನಿ, ಇಂಟ್ರೆಸ್ಟ್ ಇರೋರು ಕೇಳ್ಬೋದು, ಆಯಿತಾ. ಆ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿನವರೆಗೂ ಎಲ್ಲ ಕ್ಲೀನ್ ಮಾಡಿದ್ದೇ ಆಯಿತು ಮಾಡಿದ್ದೇ ಆಯಿತು. ಆಮೇಲೆ ಹಿಂದಿನ ದಿನ ಸ್ವಲ್ಪ ಚಿಕ್ಕಪೇಟೆಗೆ ಹೋಗಬೇಕಿತ್ತು. ನಂದು ಫೈನಲೈಸ್ಡ್ ಸ್ವಲ್ಪ ಎಲ್ಲ ಸೆಲೆಕ್ಷನ್ ಮಾಡಿ ಬಂದಿದ್ದೆ, ಅದನ್ನು ತೊಗೊಂಬರ್ಬೇಕಿತ್ತು. ಈ ಥರ ಎಲ್ಲ ಕಂಪ್ಲೀಟಾಗಿ ಆಯಿತು, ಅಷ್ಟೊಂದೇನು ಟೆನ್ಷನ್ ಆಗಲಿಲ್ಲ. ಸಂಡೇ ಬೆಳಗ್ಗೆನೇ ನಾವೇನು ಅಂದ್ಕೊಂಡಿದ್ದು ಅಂದರೆ, ಬೆಳಗ್ಗೆ ಎರಡು ಗಂಟೆ, ಮಧ್ಯರಾತ್ರಿ ಎರಡು ಗಂಟೆಗೆ ಹೋಗ್ಬಿಟ್ಟು ಹೂವುದೆಲ್ಲ ತರಬೇಕಿತ್ತು. ಎರಡು ಗಂಟೆಗೆ ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ತುಂಬ ಹಾಗೆ ಹೂವಿನ ವ್ಯಾಪಾರ ಎಲ್ಲ ಚೆನ್ನಾಗಾಗುತ್ತೆ ಅಂತ ನನ್ನ ಕೊಲೀಗ್ಸ್ ಅವರೆಲ್ಲ ಹೇಳಿದರು. ಹಸ್ಬೆಂಡ್ ಕೊಲೀಗ್ಸೂ ಹಾಗೆ ಹೇಳಿದ್ರು, ಅಲ್ಲಿ ಚೆನ್ನಾಗಿ ಸಿಗುತ್ತೆ ಫ್ರೆಶ್ಗೆ ಅಂತ. ಸೊ ಮುಂದೆ ನೋಡಿ ನೀವು ಆಯಿತಾ, ಡೆಕೋರೇಷನ್ ಎಷ್ಟು ಚೆನ್ನಾಗಾಗಿದೆ ಅಂತ. ಫ್ರೆಶ್ಶಾಗಿ ಹೂವು ಹೋಗಿ ತಂದಿದ್ದು ಎಲ್ಲ. ನಾನು ಹಸ್ಬೆಂಡ್ ಹೋದ್ವಿ, ಎಲ್ಲ ರಿಲೇಟಿವ್ಸ್ ಇದ್ದರು. ಪಾಪ ನಮ್ಗನ್ಸಿದ್ದು ಏನು ಅಂದರೆ, ಅವ್ರಿಗೆ ಏನಕ್ಕೆ ತೊಂದರೆ ಕೊಡಬೇಕು, ಆಬ್ವಿಯಸ್ಲಿ ಎಷ್ಟೊಂದು ವರ್ಕ್ ಮಾಡ್ತಿದ್ದಾರೆ ನಮಗೋಸ್ಕರ, ಎಷ್ಟೊಂದು ಕೆಲಸ ಮಾಡಿಕೊಡ್ತಿದ್ದಾರೆ, ಒಂದು ನಿದ್ದೆನಾನ ಸರಿಯಾಗಿ ಪಾಪ ನೆಮ್ಮದಿಯಾಗಿ ಮಾಡಲಿ ಅಂತ ನಾನು ಹಸ್ಬೆಂಡ್ ಏನು ಮಾಡಿದ್ವಿ, ಎರಡು ಗಂಟೆಗೆ ನಾನು ಅಲಾರಾಮ್ ಇಟ್ಟೆ. ಅವತ್ತು ಮಲಗಿದ್ದು ಹನ್ನೆರಡು ಗಂಟೆ, ಶನಿವಾರ ಮಧ್ಯಾಹ್ನ ಮಲಗಿ ರಾತ್ರಿ ಮಲಗಿದ್ದು ಹನ್ನೆರಡು ಗಂಟೆ, ಮಧ್ಯರಾತ್ರಿ ಎದ್ದು ಎರಡು ಗಂಟೆಗೆ ಹೋಗಿ ಹೂವು ಎಲ್ಲ ತಂದು ಒಂಥರ ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವ್ಲಾಗ್ಸಲ್ಲಿ ಅದನ್ನು ಹಾಕ್ತಾ ಹೋಗ್ತೀನಿ. ಎಲ್ಲ ಮಿಕ್ಸ್ಡ್ ವ್ಲಾಗ್ಸು, ನಾನು ಕರೆಕ್ಟಾಗಿ ವ್ಲಾಗಿಂಗ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಬ್ಯುಸಿ ಇರ್ತೀವಿ, ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ, ಕೆಲಸ ಮಾಡೋರು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಭಾರಿ ಕಷ್ಟ. ಇದನ್ನು ಕೂಡ ಕೆಲವು ನನ್ನ ಮೆಮೊರೀಸಿಗೆ ಇರಲಿ ಅಂತ ನನ್ನ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ಕೊಂಡಿದ್ದು ಬಿಟ್ಟರೆ ಅದು ಕೆಲವು ವೀಡಿಯೋಸ್ ಅಷ್ಟೇ. ಕೆಲವೆಲ್ಲ ನನ್ನ ನಮ್ಮ ಅಕ್ಕನ ಮಗಳಿದ್ದಾಳಲ್ಲ ಅವಳು ಮಾಡಿಕೊಟ್ಲು, ಕೆಲವು ನಾ ಕೆಲವು ವೀಡಿಯೋಸ್ ನಾನೇ ಮಾಡಿಕೊಟ್ಲು. ಸೊ ಆ ರೀತಿ ಸುಮ್ಮನೆ ಒಂದು ಮೆಮೊರಿಗೋಸ್ಕರನೇ. ಇಲ್ಲ ನಂದು ಮೇಕಪ್ ಮಾತ್ರ ನಾನೇ ಮಾಡ್ಕೊಂಡಿದ್ದಿದ್ದು, ಅಕ್ಕ ಹೆಲ್ಪ್ ಮಾಡಿದ್ಲು, ಅದು ಜಡೆ ಬಿಲ್ಲೆ ಎಲ್ಲ ಹಾಕಿದ್ದು ಅಕ್ಕ ಅಕ್ಕನೇ. ಸ್ವಲ್ಪ ಸಿಂಪಲ್ ಲುಕ್ಕಿನ, ಇನ್ನೂ ಮೇಕಪ್ಪು ಬ್ಯೂಟಿಷಿಯನ್ ಎಲ್ಲ ಕರೆಸಿ ಮಾಡಿಸ್ಕೋಬೋದಿತ್ತು. ಬಟ್ ಅದೇ ನಾನು ಹೇಳಿದ್ನಲ್ಲ, ಟೈಮ್ ಕನ್ಸ್ಟ್ರೇನು, ಬಟ್ ತುಂಬ ನನಗೂ ಎಕ್ಸ್ಪೆನ್ಸ್ ಖರ್ಚು ಮಾಡೋದು ಇಷ್ಟ ಆಗಲಿಲ್ಲ ಟು ಬಿ ಫ್ರ್ಯಾಂಕ್. ನಿಮ್ಮ ಹತ್ರ ಏನು ಅದನ್ನು ಸುಮ್ಮನೆ ಒಂದಿನ ಮೇಕಪ್ಗೋಸ್ಕರ ನಾಲ್ಕೈದು ಸಾವಿರ ಕೇಳ್ತಾರೆ, ಅದಕ್ಕಿಂತ ಜಾಸ್ತಿನೇ ಕೇಳ್ತಾರೆ. ನನಗೇನೋ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಹತ್ರನೇ ಎಲ್ಲ ಐಟಮ್ಸ್ ಇರುತ್ತೆ, ನನಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಸುಮಾರು ಜನಕ್ಕೆ ಎಷ್ಟೊಂದು ಜನಕ್ಕೆ ಇಷ್ಟ ಆಗಿದೆ, ಕೆಲವ್ರಿಗೆ ಇಷ್ಟ ಆಗದೇನೋ ಇರ್ಬೋದು. ಯಾಕಂದರೆ ತುಂಬ ಪರ್ಫೆಕ್ಟಾಗಿ ಮೇಕಪ್ ಮಾಡೋರಿಗೆ ಇಷ್ಟ ಆಗದೇನೋ ಇರ್ಬೋದು, ಅದು ನೆವರ್ ಮ್ಯಾಟರ್. ಅದು ಒಬ್ಬೊಬ್ಬರ ಟೇಸ್ಟ್ ಒಂದೊಂದು ಥರ, ಏನೂ ಮಾಡೋಕ್ಕಾಗಲ್ಲ, ಅದನ್ನು ತುಂಬ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಎಲ್ಲರೂ ಸರಿ ಅಂತಲೂ ಹೇಳೋಕ್ಕಾಗಲ್ಲ.
ಎಲ್ಲರೂ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಸೊ ನನಗೆ ಹೆಂಗೆ ಬೇಕೋ ಆ ಥರ ಮೇಕಪ್ ಮಾಡ್ಕೊಂಡಿದ್ದೀನಿ. ನನ್ನ ಮಕ್ಳಿಗೂ ಅಷ್ಟೇ, ಅವ್ರು ಇನ್ನೂ ಫೈನಲ್ ಟಚಪ್ಪು ಅವನ್ನೆಲ್ಲ ನೀಟಾಗಿ ಮಾಡಿ ಅವ್ರಿಗೆ ಡ್ರೆಸ್ ಎಲ್ಲ ತೆಗೆದು ಹಿಂದಿನ ದಿನ ಇದು ಅವರಿಬ್ಬರಿಗೂ ಬ್ಲೂ ಥೀಮಲ್ಲಿ ತೆಗ್ದಿದ್ದು, ನಂದು ನಮ್ಮ ಹಸ್ಬೆಂಡ್ದು ವೈನ್ ಕಲರ್ ಥೀಮಲ್ಲಿ ತೆಗೆದ್ವಿ. ಆಮೇಲೆ ನೆಕ್ಸ್ಟ್ ಡೇ ಎಲ್ಲರೂ ಅರ್ಶಿಣದ ಕಲರ್ ಥೀಮಲ್ಲೇ ನಾಲ್ಕು ಜನನೂ ಹಾಕಿದ್ವಿ. ಅದು ಮಳೆ ಬೇರೆ ಸ್ವಲ್ಪ ಒಂದು ಶನಿ ಭಾನುವಾರ ರಾತ್ರಿ ಒಂದು ಸ್ವಲ್ಪ ಟೆನ್ಷನ್ ಆಯಿತು ಅಂತಲೇ ಹೇಳ್ಬೋದು. ಮಳೆ ತುಂಬ ಜಾಸ್ತಿ ಆಗೋಯಿತು, ಅಪ್ಪ ಏನಾಗುತ್ತೋ ಏನೋ, ಕರೆಂಟ್ ಬೇರೆ ಹೊಟ್ಟೋಯ್ತು, ಅಡುಗೆ ಬೇರೆ ಮಾಡ್ಕೋಬೇಕಿತ್ತು, ಜನ್ರೇಟರು ಅರೇಂಜ್ ಆಗುತ್ತೋ ಇಲ್ವೋ, ಈ ಥರ ಎಲ್ಲ ಟೆನ್ಷನ್ಗಳು ಇತ್ತು ಆ್ಯಕ್ಚುಲಿ. ಬಟ್ ಹೂ ಎತ್ತದಂಗೆ ಆಯ್ತಪ್ಪ, ಎಷ್ಟು ಆರಾಮಾಗಾಯಿತು ಅಂದರೆ, ಆಯಿತು ಸ್ಟ್ರೇನ್ ಆಯಿತು, ಬಟ್ ಎಲ್ಲೂ ಸ್ಟ್ರೆಸ್ ಅಂತ ಆಗಲಿಲ್ಲ, ತುಂಬ ಆರಾಮಾಗಾಯಿತು. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಪೂಜೆ ಅಂತೂ ನನಗೆಷ್ಟು ನೆಮ್ಮದಿ ಆಯಿತು, ಎಷ್ಟು ಖುಷಿ ಆಯಿತು ಅಂದರೆ, ಯಾವಾಗಲೂ ಅಷ್ಟೇ ಸತ್ಯನಾರಾಯಣ ಪೂಜೆ ಮಾಡ್ತೀವಲ್ವ, ಅದಾದಮೇಲೆ ತುಂಬಾ ರಿಲ್ಯಾಕ್ಸ್ ಆಗ ಆ ಥರ ಅನಿಸುತ್ತೆ. ಆ ಕತೆ ಕೇಳಿದ್ಮೇಲೆ ಆ ಪೂಜೆ ಪಾಸಿಟಿವ್ ವೈಬ್ ಇರ್ಬೋದು, ಮನೆ ಡೆಕೋರೇಷನ್ನು, ಆ ದೀಪ ಧೂಪ ಹೋಮ ಹವನ ಎಲ್ಲ ಮಾಡ್ತಾರಲ್ವ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಅದು ಹೌಸ್ ಇದ್ದಿದ್ದು ಹೋಮ್ ಆಯಿತು ಅಂತ ಕನ್ವರ್ಟ್. ಅಂದರೆ ಒಂಥರ ಸುಮ್ಮನೆ ಒಂದು ಕಟ್ಟಡ ಇರುತ್ತಲ್ಲ ಅಷ್ಟೇ, ಒಂದು ಬಿಲ್ಡಿಂಗ್ ಇರುತ್ತೆ, ಅದು ಮನೆ ಆಗಬೇಕು ಅಂದರೆ ಇವೆಲ್ಲ ಆದಮೇಲೆ ಅಲ್ಲಿ ಜ ಮನುಷ್ಯರು ಬಂದು ಪ್ರೀತಿಯಿಂದ ಮಾತಾಡಿ ಅದೆಲ್ಲ ತುಂಬ ಒಂಥರ ಟ್ರಾನ್ಸಿಷನ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದು ಯಾರು ಮನೆ ಕಟ್ಟಿ ಆ ಥರ ಹೋಮ ಸತ್ಯನಾರಾಯಣ ಪೂಜೆ ಅದನ್ನೆಲ್ಲ ಮಾಡಿಸಿರ್ತಾರಲ್ವ, ಆ ಟ್ರಾನ್ಸಿಷನ್ ಗೊತ್ತಾಗ್ಬಿಡುತ್ತೆ. ಎಂಥ ಪಾಸಿಟಿವ್ ವೈಬ್ ಗೊತ್ತಾ ಮನೆಯಲ್ಲಿ ಮಾತ್ರ. ಈಗಲೂ ಅಷ್ಟೇ, ನಾನೀಗ ಹಳೆ ಮನೆಯಲ್ಲೇ ಇದ್ದೀನಿ ಆ್ಯಕ್ಚುಲಿ. ಹಳೆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಸಾಮಾನುಗಳನ್ನ ಕಾರಲ್ಲಿ ಸಾಗಿಸ್ತಾ ಇದ್ದೀವಿ. ಫೈನಲ್ ಶಿಫ್ಟಿಂಗ್ ಬಂದು ಸ್ಯಾಟರ್ಡೆ ಸಂಡೇ. ಅದ್ರದ್ದು ಮುಂದೆ ಕ್ಲಿಪ್ಪಿಂಗ್ಸ್ ಡೈಲಿ ಹಾಕ್ತಾ ಹೋಗ್ತೀನಿ ಆದಷ್ಟು. ಏನಕ್ಕೆ ವ್ಲಾಗ್ಸ್ ಹಾಕಿಲ್ಲ ಅಂದರೆ, ನಾನು ಓಡಾಡ್ತಿರೋದ್ರಿಂದ ವೈಫೈ ಸಿಗ್ತಿಲ್ಲ ನನಗೆ. ಕುತ್ಕೊಂಡು ವಾಯ್ಸ್ ಓವರ್ ಕೊಟ್ಲೂಬೋದು ಹೆಂಗೋ ಟ್ರೈ ಮಾಡಿಕೊಂಡು, ಬಟ್ ವೈಫೈ ಸಿಗ್ತಾಯಿಲ್ಲ. ನನ್ನ ಹಳೆ ಮನೆ ಹತ್ರ ವೈಫೈ ಬಾಕ್ಸ್ ಎಲ್ಲ ಇದೆ. ಸೊ ಹೊಸ ಮನೆ ಸ್ವಲ್ಪ ಹಾಕಿಸ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತಲೇ ಹೇಳ್ಬೋದು. ಫೋಟೋಗ್ರಾಫರ್ನ ಕರೆಸಿದ್ವಿ, ವೀಡಿಯೋಗ್ರಾಫರ್ನ ಕರೆಸಿದ್ವಿ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಎಷ್ಟು ಜನ ಬಂದಿದ್ದರು ಅಂದರೆ ತುಂಬ ಗಿಫ್ಟ್ಸ್ ಬಂದಿದೆ ಆಯಿತಾ. ಅದನ್ನೆಲ್ಲ ಓಪನ್ ಮಾಡೋದೇ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಜನ ಅದು ಕ್ಯೂರಿಯಸ್ ಇರುತ್ತೆ. ಕ್ಯಾಶ್ ಅಮೌಂಟ್ ಬಂತು ಅಂದರೆ ಅದೆಲ್ಲ ಏನೋ ದೊಡ್ಡಸ್ತಿಕೆ ಅಲ್ಲ, ಅಷ್ಟು ಪ್ರೀತಿ, ಅಷ್ಟು ಅಭಿಮಾನ ಇತ್ತಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು. ಮೇನಾಗಿ ನಮ್ಮ ಪ್ರಿನ್ಸಿಪಲ್ ಬಂದಿದ್ದರು, ಕಾಲೇಜಲ್ಲಿ ಎಲ್ಲ ಸ್ಟಾಫು ಬಂದಿದ್ದರು, ತುಂಬ ಚೆನ್ನಾಗಿ ಅನಿಸ್ತು, ಒಳ್ಳೆ ಪಾಸಿಟಿವ್ ವೈಬ್ ಇತ್ತು ಆಯಿತಾ. ಆ ಥರ ಎಲ್ಲ ಪೂಜೆ ಎಲ್ಲ ಮಾಡಾದಮೇಲೆ ಈಗ ಮನೆಯೆಲ್ಲ ಒಂದು ಲೆವೆಲಿಗೆ ಸೆಟ್ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅಡುಗೆಗೆ ಎಷ್ಟು ಬೇಕು, ಆಮೇಲೆ ಬೇಸಿಕ್ ನೀಡ್ಸ್ ಏನೇನು ಅದನ್ನೆಲ್ಲ, ಆಮೇಲೆ ಬಂದವ್ರಿಗೆಲ್ಲ ಪಿಲ್ಲೋ ಕವರ್ಸ್, ಪಿಲ್ಲೋ ಮತ್ತು ಬ್ಲ್ಯಾಂಕೆಟು, ಕಾರ್ಪೆಟು ಇದನ್ನೆಲ್ಲ ಅರೇಂಜ್ ಮಾಡಿದ್ವಿ. ಅಂದರೆ ಕೆಲವರೆಲ್ಲ ಉಳ್ಕೋತಾರಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲನೂ ಹಿಂದಿನ ದಿನ ಅದರೆಲ್ಲ ಈ ಥರ ಆ ಥರ ಎಲ್ಲ ಉಳ್ಕೊಂಡಿದ್ರು. ಭಟ್ರಿಗೆಲ್ಲ ಮಾತಾಡಿದ್ವಿ. ಅವರಂತೂ ಎಷ್ಟು, ಅವರು seventy one seventy two years old ಅವರು ಆಯಿತಾ. ಇವ್ರು ಕೂತಿದ್ದಾರಲ್ಲ ಇವರು ಭಟ್ರು, ಪುರೋಹಿತರು ಅಷ್ಟು ಏಜ್ ಆಗಿದ್ದರೂ ಕೂಡ ಎಷ್ಟು ಎನರ್ಜೆಟಿಕ್ ಅಂತೀರ ಗೊತ್ತಾ, ಅಷ್ಟು ಪೇಷನ್ಸು, ಎಲ್ಲೂ ಕೋಪ ಮಾಡ್ಕೊಳ್ಳೋದಿರಲಿ, ಒಂದು ಸೆಕೆಂಡು ಕೋಪ ಮಾಡ್ಕೊಂಡಿಲ್ಲ, ಟೈಮ್ ಮಾಡ್ಕೊಂಡಿಲ್ಲ. ಕರೆಂಟ್ ಇಲ್ಲ ಅಂದರೂ ಪರವಾಗಿಲ್ಲ ಅಂತಿದ್ರು. ಆಮೇಲೆ ಏನಂತಿದ್ರು ಅಂದರೆ, ಇವೆಲ್ಲ ಅಲ್ಲ ಮ್ಯಾಟ್ರು, ಏನಾದರೂ ಒಂದು ಸಣ್ಣ ಪುಟ್ಟ ಏನಾದರೂ ಸಿಕ್ಕಿಲ್ಲ ಅಂದರೆ ಪುರೋಹಿತರುಗಳು ಎಷ್ಟು ರೇಗಾಡ್ತಾರೆ, ಅದಿಲ್ವಾ ಇದಿಲ್ವಾ ಅಂತ ಎಲ್ಲ ಅಷ್ಟು ರೇಗಾಡ್ತಾರೆ. ಬಟ್ ಇವರು ಆ ಥರ ಎಲ್ಲ ಏನೂ ಇಲ್ಲ ಗೊತ್ತಾ, ಅಷ್ಟು ಕಾಮಾಗಿದ್ದರು, ತುಂಬ ಪೇಷನ್ಸಿಂದ ನಡ್ಕೊಳ್ತಾಯಿದ್ರು. ಆಮೇಲೆ ಏನು ಹೇಳ್ತಿದ್ರು ಅಂದರೆ, ಇದೆಲ್ಲದಕ್ಕಿಂತ ನಿಮಗೆ ಮನಸ್ಸಲ್ಲಿರುವಂಥ ಭಕ್ತಿ ಇಂಪಾರ್ಟೆಂಟು. ಒಂದು ಕೆ ಜಿ ಹೂವು ಕಡಿಮೆ ಆದರೂ ಪರವಾಗಿಲ್ಲ, ಮನಸ್ಸಲ್ಲಿ ಭಕ್ತಿ ಕಡಿಮೆ ಆಗಬಾರ್ದು, ಭಯದಿಂದ ಇರಬಾರ್ದು, ಭಕ್ತಿಯಿಂದ ಪೂಜೆ ಮಾಡಬೇಕು. ನಾನು ಏನೇ ಒಂದು ಓದಿದ್ರು. ಆಮೇಲೆ ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಮೊದಲೇ ಹಿಂದಿನ ದಿನದಿದ್ದು ಹೋಮ ಎಲ್ಲನೂ. ಸೊ ಹಿಂದಿನ ದಿನ ಹೋಮ ಎಲ್ಲ ಸ್ವಲ್ಪ ಸ್ವಲ್ಪ ನನ್ನ ಅಕ್ಕನ ಮಗಳು ಮಾಡಿದ್ದಾಳೆ. ಆಮೇಲೆ ಇದು ನೆಕ್ಸ್ಟ್ ಡೇದು ಇವಾಗ ಗೃಹ ಪ್ರವೇಶದ್ದು ಲುಕ್ ಅಷ್ಟೇ. ಇದಕ್ಕಂತೂ ಒಂದು ಅರ್ಧ ಗಂಟೆ ಟೈಮ್ ಸಿಕ್ತೇನೋಪ್ಪ, ಅಷ್ಟೇ ಟೈಮ್ ಸಿಕ್ಕಿದ್ದಿದ್ದು. ಸುಮ್ಮನೆ ನೋಡಿ, ನಾನು ಹೇಳ್ತಿದ್ದೀನಲ್ಲ, ಆಗಾಗ ಒಂದು ಕ್ಲಿಪ್ಪಿಂಗ್ಸು. ಆ್ಯಕ್ಚುಯಲ್ ವೀಡಿಯೋನ ನಾನು ವೀಡಿಯೋಗ್ರಾಫರ್ ಬಂದಾದಮೇಲೆ ಫುಲ್ ಹೆಚ್ ಡಿ ಕ್ಲಿಯರ್ ಆಗಿರುವಂಥ ವೀಡಿಯೋನ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೀವು ಕಮೆಂಟ್ ಮಾಡಿ ನನಗೆ ಅಲಂಕಾರ ಹೇಗಿದೆ ಅಂತ. ನೋಡಿ, ನಾನು ಈಗಲೇ ಹೇಳ್ತಾ ಇದ್ದೀನಿ, ನನ್ನ ಸೀರೆನ ಕರೆಕ್ಟಾಗಿ ಉಡ್ಕೊಳಕ್ಕಾಗಲಿಲ್ಲ, ಟೈಮ್ ಆಗಲಿಲ್ಲ. ಅದೆಲ್ಲ ಜಡ್ಜ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಪೂಜೆಗೆ ಫಸ್ಟು ಅವರೂ ಪುರೋಹಿತರು ಹೇಳಿದ್ದಿದ್ದು, ಹಸ್ಬೆಂಡು ಹೇಳಿದ್ದು, ಲೇಟ್ ಮಾಡೋಕ್ಕೆ ಹೋಗ್ಬೇಡ, ಸರಿ ಇಂಪಾರ್ಟೆಂಟು, ನೀನು ರೆಡಿಯಾಗು ಇಲ್ಲ ಅಂತಲ್ಲ, ಬಟ್ ಲೇಟಾಗಿ ಬರಬೇಡ, ಇಂಪಾರ್ಟೆಂಟು ನಾವು ಯಾವ ಟೈಮಲ್ಲಿ ಗೃಹ ಪ್ರವೇಶ ಮಾಡ್ತೀವಿ, ಸತ್ಯನಾರಾಯಣ ಪೂಜೆ ಯಾವಾಗ ಮಾಡ್ತೀವಿ, ಆ ಟೈಮಿಂಗ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು ಅಂತ ನನಗೆ ತಲೇಲಿ ಅದೇ ಕೂತಿತ್ತು. ಆಗಲಿ ಸರಿ ಆಗಲಿ, ಎಷ್ಟೋ ಅಷ್ಟು ರೆಡಿ ಆಗೋಣ ಅಂತ ನನ್ನ ಕೈಯಲ್ಲಿ ಆಗಿದ್ದು ಟ್ರೈ ಮಾಡಿದ್ದೀನಪ್ಪ. ಆ ಸೀರೆ ಪಿನ್ ಮಾಡ್ಕೋಬೋದಿತ್ತು, ನೀಟಾಗಿ ಮಾಡ್ಕೋಬೋದು, ಎಲ್ಲ ಮಾಡ್ಬೋದಿತ್ತು, ಇಲ್ಲ ಅಂತಲ್ಲ, ಬಟ್ ನಾನು ನನ್ನ ಬೆಸ್ಟ್ ಮಾಡಿದ್ದೀನಿ ಆ್ಯಕ್ಚುಲಿ. ಹಿಂದಿನ ದಿನ ನೈಟ್ ಬರೀ ಒನ್ ಅವರ್ ಟೂ ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ದಿದ್ದು, ಒಂದೂವರೆ ಗಂಟೆ ಟೈಮ್, ಅದೂ ಸರಿಯಾಗಿ ನಿದ್ದೆ ಬಂದಿಲ್ಲ. ಯೋಚನೆ ಆಗ್ತಿತ್ತು ನೆಕ್ಸ್ಟ್ ಡೇ ಹೇಗೆ ಹೇಗೆ ಅಂತ. ಅದು ನಾನು ಹೇಳ್ತಿದ್ನಲ್ಲ, ಆ ಫಂಕ್ಷನ್ಗೂ ಒಂಥರ ಕನ್ಸನ್ನು ಇದ್ದೇ ಇರುತ್ತೆ, ಹೇಗಾಗುತ್ತೋ ಪೂಜೆ ಏನು ಹೇಗಾಗುತ್ತೋ, ಎಲ್ಲರನ್ನೂ ರೆಡಿ ಮಾಡಬೇಕು, ಹೆಣ್ಮಕ್ಳು ಬೇರೆ ಅಲ್ವಾ, ಅವ್ರನ್ನೂ ರೆಡಿ ಮಾಡಬೇಕು ಅಂತ ಆ ಥರದ್ದೆಲ್ಲ ಯೋಚನೆಗಳು, ಎಲ್ಲ ರೆಡಿ ಇದೆಯಾ ಏನು ಕತೆ ಅದೆಲ್ಲ ತಲೇಲಿ ಓಡ್ತಾ ಇರುತ್ತೆ. ಆ್ಯಕ್ಚುಲಿ ಸರಿಯಾಗಿ ನಿದ್ದೆ ಮಾಡೋಕ್ಕೂ ಆಗಲಿಲ್ಲ. ಸೊ ಓಕೆ, ಎಲ್ಲ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಒಂದೊಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಬಂದವರೆಲ್ಲ ಮನೇನ ನೋಡಿ ತುಂಬ ಚೆನ್ನಾಗಿದೆ ಅಂತ ಅಂದರು. ಆಮೇಲೆ ಒಂಥರ ಪಾಸಿಟಿವಿಟಿ ಇದೆ. ಇವು ನಮ್ಮದು ಮನೆ ಥೀಮೇ ಮ್ಯೂಸಿಕ್ ಥೀಮ್ ಇದ್ದಿದ್ದಲ್ವ, ಎಲ್ಲ ಕಡೆ ಮ್ಯೂಸಿಕ್ ಸಿಂಬಲ್ಸ್ನ ಹಾಕಿದ್ವಿ. ತೋರಿಸ್ತೀನಿ ಮುಂದೆ ಯಾವಾಗನ ವ್ಲಾಗ್ ಮಾಡೇ ಮಾಡ್ತೀನಿ ಇನ್ಮೇಲೆ, ಹೊಸ ಮನೆಯಿಂದ ಮಾಡೇ ಮಾಡ್ತೀನಿ. ಎಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಗೊತ್ತಾ. ಈಗ ಆ್ಯಕ್ಚುಲಿ ಹಳೆ ಮನೆಯಿಂದ ಕೆಲವು ಸಾಮಾನುಗಳನ್ನೆಲ್ಲ ಹೊಸ ಮನೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಿ ಕಾರಲ್ಲಿ. ಕೆಲವು ಐಟಮ್ಸ್ ಮಿಸ್ ಆಗಿಬಿಡ್ತಾಯಿದೆ, ಗೊತ್ತಾಗ್ತಿಲ್ಲ ಯಾವ್ದು ಇಟ್ಕೊಳ್ಳೋದು ಇಂಪಾರ್ಟೆಂಟು ಆ ಥರ. ಯಾಕೆಂದರೆ ನಾನು ಈಗಲೂ ಡ್ಯೂಟಿಗೆ ಹೋಗ್ಕೊಂಡೆ ಎಲ್ಲ ಮಾಡ್ತಾಯಿದ್ದೀನಿ, ಎಲ್ಲ ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ. ಕೆಲವು ಸತಿ ಮಿಸ್ ಆಗಿಬಿಡುತ್ತೆ, ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ನಗಾಡಿಕೊಂಡು ಫ್ಯಾಮಿಲಿ ಮೆಂಬರ್ಸ್ ಇನ್ನೂ ಇದ್ದಾರೆ, ಎಲ್ಲರೂ ಇಟ್ಕೊಂಡಿದ್ದೀನಿ ನಾನು ಇನ್ನು. ಎಲ್ಲರೂ ಅಂದರೆ ಕೆಲವರು ಫ್ಯಾಮಿಲಿ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ನ ಇಟ್ಕೊಂಡಿದ್ದಾರೆ. ಅವ್ರೇನು ಕೂತು ಇದು ಮಾಡಲ್ಲಪ್ಪ ನಮ್ಮ ಫ್ಯಾಮಿಲಿ.
ಎಲ್ಲ ಹ್ಯಾಂಡ್ ಟು ಹ್ಯಾಂಡ್ ಕೆಲಸ ಮಾಡಿಕೊಡ್ತಾರೆ. ಆಮೇಲೆ ನಾನು ಬೆಳಗ್ಗೆನೇ ಎದ್ದು ನಾಲ್ಕೂವರೆಗೇ ಎದ್ದು ಎಲ್ಲ ಮಾಡ್ತಾಯಿದ್ದೆ, ಅವರು ಎದ್ದು ಬಂದು ಹೆಲ್ಪ್ ಮಾಡ್ತಾರೆ. ನಾ ಅದೇ ಎಷ್ಟು ಕೋಆಪ್ರೇಟಿವ್ ಫ್ಯಾಮಿಲಿ ಮೆಂಬರ್ಸ್ ಇಲ್ಲ ಅಂದರೆ, ಎಸ್ಪೆಷಲಿ ನಮ್ಮ ಹಸ್ಬೆಂಡು ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಸಾಲದು. ನಮ್ಮ ಹಸ್ಬೆಂಡು ಅಂತಲ್ಲ, ಮಾರನೇ ದಿನ ನಾನು ಏನು ಅವತ್ತು ಫಂಕ್ಷನ್ ಆಗಿದ್ದ ತಕ್ಷಣ ನೈಟೇ ಕೇಳಿದೆ, ನಾನು ಹೋಗ್ತೀನಿ ಅಂದರೆ ಎಲ್ಲ ಬ್ಯಾಲೆನ್ಸ್ ಆಗುತ್ತಾ ಮಾ ಈಗ ನೋಡಿ ಸುಮ್ಮನೆ ಲಾ ಬ್ಯಾ ನಾವು ಏನೇ ಆದರೂ ಕೂಡ ಎಷ್ಟೇ ಜ ಫಂಕ್ಷನ್ನು ಏನೇ ಇದ್ದರೂ ಕೂಡ ನಾವು ವರ್ಕಿಂಗ್ ಆಗಿದ ತಕ್ಷಣ ಬ್ಯಾಲೆನ್ಸ್ ಮಾಡಲೇಬೇಕು. ವರ್ಕ್ ಪ್ಲೇಸೂ ಫ್ಯಾಮಿಲಿ ಮೆಂಬರ್ಸು ಈ ಕಡೆ ಬ್ಯಾಲೆನ್ಸ್ ಮಾಡಲೇಬೇಕು. ಎರಡೂ ತುಂಬ ಟೈಟ್ ಇದೆ ಅಂದರೆ ಕಷ್ಟ ಆಗೋಗುತ್ತೆ. ಇವ್ರು ಫ್ಲೆಕ್ಸಿಬಲ್ ಇದ್ದರು ನಮ್ಮ ಫ್ಯಾಮಿಲಿ ಮೆಂಬರ್ಸು, ಎಸ್ಪೆಷಲಿ ನಮ್ಮ ಹಸ್ಬೆಂಡು. ನೀನು ಹೋಗು, ನಿನ್ಗೇನು ಅನಿಸುತ್ತೋ ಮಾಡು, ರಿಲ್ಯಾಕ್ಸಾಗಿ ಮಾಡು ಅಂತ ಅಂತಿದ್ದರು. ಸೊ ಅದಕ್ಕೆ ನಾನು ಪ್ಲ್ಯಾನ್ ಮಾಡಿಕೊಂಡು ನೆಕ್ಸ್ಟ್ ಡೇನೇ ಎಲ್ಲ ಅಡುಗೆ ಐಟಮ್ಸು ಮತ್ತು ಪುಳಿಯೋಗರೆ ಗೊಜ್ಜು, ಚಿತ್ರಾನ್ನದ ಗೊಜ್ಜು ಎಲ್ಲ ಇತ್ತಲ್ವ, ಅದನ್ನೇ ಎಲ್ಲೋ ಅಡ್ಜಸ್ಟ್ ಆಗೋಗುತ್ತೆ, ವರ್ಕ್ ಕೆಲ್ಸ ಅಡುಗೆ ಮಾಡೋದು ಏನು ಅಷ್ಟೊಂದು ಕೆಲಸ ಇರಲ್ಲ ಅಂದ್ಕೊಂಡು ಆ ಥರ ಅಂದ್ಕೊಂಡು ಬೆಳಗ್ಗೆ ಎದ್ದು ರೆಡಿಯಾಗಿ ನಾಲ್ಕೂವರೆಗೆ ಎದ್ದು ಎಲ್ಲ ರೆಡಿಯಾಗಿ ದೂರ ಹದಿನೈದು ಕಿಲೋಮೀಟ್ರು ನಮ್ಮ ಕಾಲೇಜಿಂದ ನಮ್ಮ ಮನೆಗೆ, ಹೊಸ ಮನೆಗೆ ಹದಿನೈದು ಕಿಲೋಮೀಟ್ರ್ ಆಯಿತಾ. ಆ್ಯಕ್ಚುಲಿ ಏನು ಅಂದರೆ ಈಗ ಪೂಜೆ ಮಾಡಿದ್ದೀವಲ್ವ, ಒಂದು three four days five days ಅಲ್ಲೇ ಇರಬೇಕಾಗುತ್ತೆ. ನಾವು ಯಾರು ಪೂಜೆ ಕೊಟ್ಟಿರ್ತೀವಲ್ಲ ಗಂಡ ಹೆಂಡತಿ, ಅವರು ಫೈವ್ ಡೇಸ್ ಅಲ್ಲೇ ಮಲಗಬೇಕಾಗುತ್ತೆ. ಬಟ್ ನಮ್ಮ ಅತ್ತೆ ಅಂತೂ ಪರ್ಮನೆಂಟಾಗಿ ಅಲ್ಲೇ ಇಟ್ಬಿಟ್ಟಿದ್ದೀವಿ, ಏಕೆಂದರೆ ದೀಪ ಅದು ಆರೋಗ್ಬಾರ್ದು, ಹಾಗೆ ಇರಬೇಕಂತೆ ಅದು. ಅದಕ್ಕೇ ಅತ್ತೆ ದೀಪ ಹಚ್ತಿರ್ತಾರೆ, ನಾನು ಇದ್ದಾಗ ನಾನು ಹಚ್ಚಿ ಬರ್ತೀನಿ, ಆಮೇಲೆ ಸಂಜೆ ಹೊತ್ತು ಅವರು ಹೆಂಗೋ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರ್ತೀವಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ಆಮೇಲೆ ನಮ್ಮಮ್ಮ ಎಲ್ರೂ ಇರಿಸ್ಕೊಂಡಿದ್ದೀನಿ. ಮತ್ತು ಕೆಲವು ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಅವ್ರ ಮುಂದೆ ತೋರಿಸ್ತಾ ಹೋಗ್ತೀನಿ. ಅದೆಲ್ಲ ಆ ಥರ ಎಲ್ಲರೂ ಇದ್ದಾರಲ್ಲ, ನನಗೆ ಅಷ್ಟು ಏನೋ ತುಂಬ ಜಂಜಾಟ ಅಂತ ಅನಿಸಿಲ್ಲ. ಬಟ್ ಏನೇ ಆದರೂ ಕೂಡ ಜವಾಬ್ದಾರಿನ ಮರಿಬಾರ್ದು ನನ್ಗೆ ಅನ್ಸೋದ್ ಪ್ರಕಾರ. ಏನೋ ಮಾಡ್ತಾರೆ ಅಂತ ಬಿಟ್ಬಿಡೋದು ಆ ಥರ ಎಲ್ಲ ನನಗೂ ಗಿಲ್ಟ್ ಫೀಲ್ ಆಗುತ್ತೆ. ಅದಕ್ಕೆ ನಾ ಎಷ್ಟಾಗುತ್ತೋ ಅಷ್ಟು ಬೆಳಗ್ಗೆ ಮಾಡಿ ಬರ್ತೀನಿ, ಮತ್ತು ಸಂಜೆ ಹೋದರೂ ಕೂಡ ಅಷ್ಟೇ ಮಾಡ್ತೀನಿ. ಅವ್ರುಗಳೂ ಅಷ್ಟೇ ಎಷ್ಟು ಕೋಆಪ್ರೇಷನ್ ಗೊತ್ತಾ, ನಾನು ಸಾಕಾಗಿ ಬರ್ತೀನಿ, ಕೆಲಸ ಮುಗಿಸ್ಕೊಂಬಂದಿರ್ತೀನಿ ಅಂತ. ನಮ್ಮ ಎಷ್ಟು ಇದು ಮಾಡ್ತಾರೆ, ನೀನು ರಿಲ್ಯಾಕ್ಸ್ ಮಾಡ್ಕೋ, ಟೆನ್ಷನ್ ಮಾಡ್ಕೋಬೇಡ, ಹೋಗಿ ಮಲ್ಕೋ, ನಿಧಾನಕ್ಕೆ ಮಾಡ್ಕೊಳ್ಳೋಣ, ನಿಧಾನ ನಮ್ಮ ಅತ್ತೆನೂ ಆಗಿರ್ ಪ್ರತಿಯೊಬ್ಬರು ಅಷ್ಟೇ ತುಂಬ ಕೋಆಪ್ರೇಟ್ ಮಾಡ್ತಿದ್ದಾರೆ. ಅದೇ ಹೇಳ್ತೀನಲ್ಲ, ನಂಗೆ ಮನೆ ಯಾರಾದರೂ ಅಷ್ಟೇ ಒಂದು ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೋಬೋದು ಅಂದರೆ family support important. Family support ಇಲ್ಲ ಅಂದರೆ ನಾವು ಯಾರಾಬಿರಿ ಸ್ಟ್ರಾಂಗ್ ಆಗಲೇಬೇಕು. ಅವರು ಸಪೋರ್ಟ್ ಮಾಡಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ಹತ್ಕೊತ ಕೂತ್ಕೊಂಡ್ರೆ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ತುಂಬ ಸ್ಟ್ರಾಂಗ್ ಆದರೆ ಮಾತ್ರ ಲೈಫ್ನ ಲೀಡ್ ಮಾಡಿಕೊಂಡು ವರ್ಕ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಹೋಗೋಕ್ಕೆ ಸಾಧ್ಯ. ಮುಂದೆ ಎಲ್ಲ ಹೊಸ ಮನೆದು ಎಲ್ಲ ವ್ಲಾಗ್ಸ್ನ ಹಾಕ್ತಾ ಹೋಗ್ತೀನಿ. ಆಮೇಲೆ ಎಲ್ರಿಗೂ ಒಳ್ಳೇದಾಗಲಿ ಅಪ್ಪ. ಸತ್ಯನಾರಾಯಣ ಪೂಜೆದು ಏನೋ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಕ್ಕಲಿ. ಆ್ಯಕ್ಚುಲಿ ಎಷ್ಟು ಜನ ಕಮೆಂಟ್ ಮಾಡಿದ್ದೀರಾ ಅಂದರೆ ಗೃಹ ಪ್ರವೇಶ ಚೆನ್ನಾಗಾಗಲಿ, ನಿಮ್ಮದು ಚೆನ್ನಾಗಾಗಲಿ ಅಂತ. ನಾನು ಅಲ್ಲಿಗೂ ಅದಕ್ಕೇ ಸ್ವಲ್ಪ ಸ್ವಲ್ಪ ಫೋಟೋಸ್ ಹಾಕ್ತೆ, ಒಂದು ಎರಡು ಮೂರು.
ಎಲ್ಲಿ ತುಂಬ ಅಲ್ಲಿ ಇಲ್ಲಿ ಓಡಾಡೋದು, ಮೊಬೈಲೇ ಕೈಯಲ್ಲಿ ಇರ್ತಿರ್ಲಿಲ್ಲ, ಕೆಲಸಗಳು ಜಾಸ್ತಿ, ಒಬ್ಬರ ಮೇಲೆ ಬಿಡೋಕ್ಕಾಗಲ್ಲ ಅಲ್ವಪ್ಪ. ಎಷ್ಟೇ ಹೆಲ್ಪ್ ಮಾಡಿದ್ರು ಕೂಡ ನಾವುಗಳು ಮಾಡಬೇಕು ಅದನ್ನು. ಸುಮ್ಮನೆ ಮಾಡ್ತಾರಲ್ಲ ಅಂತ ನಾವು ಕೂತ್ಕೊಳ್ಳೋದು ಆ ಥರ ಎಲ್ಲ ಬುದ್ಧಿ ಇಟ್ಕೋಬಾರ್ದು. ಸೊ ಅದಕ್ಕೇ ನಾನೇ ಮೊಬೈಲ್ ಒಂದು ಕಡೆ ಆಗೋಗಿತ್ತು, ನಾನು ಒಂದು ಕಡೆ ಆಗೋಗಿತ್ತು, ಆ ಥರ ಎಲ್ಲ ಆಗ್ತಾಯಿದೆ. ಬಟ್ ಚೆನ್ನಾಗಿ ಅನಿಸ್ತಾಯಿದೆ, ಹೊಸ ಮನೆ ಅಲ್ವಾ, ಎಲ್ಲ ಹೊಸ ಹೊಸ ಫೀಲಿಂಗು. ಊಟ ಮಾಡೋಷ್ಟರಲ್ಲಿ ಊಟನೇ ಸೇರ್ತಿರ್ಲಿಲ್ಲ, ಬೆಳಗ್ಗಿಂದ ಪೂಜೆ ಅಲ್ವಾ, ತಿನ್ನಂಗಿರಲಿಲ್ಲ, ಏನೂ ತಿಂದಿರಲಿಲ್ಲ. ಆಮೇಲೆ ರಾ ಮಧ್ಯಾಹ್ನ ಊಟ ತಿನ್ನೋಣ ಅಂದರೆ ಫುಲ್ಲು ಒಂಥರ ಸೇರ್ತಾನೆ ಇರಲಿಲ್ಲ, ಖುಷಿಗೆ ಒಂಥರ ಫೀಲಿಂಗ್, ಮಿಕ್ಸ್ಡ್ ಫೀಲಿಂಗು, ತುಂಬ ಚೆನ್ನಾಗಿತ್ತು. ಆಮೇಲೆ ಹಂಗೇ ಬ್ಯಾಲೆನ್ಸ್ ಇದು ಮಾಡಿಕೊಂಡು ಸರಿ ಸ್ವಲ್ಪ ನಾನು ಊಟ ಮಾಡೋಣ ಅಂತ ನೈಟ್ ಚೆನ್ನಾಗಿ ಊಟ ಮಾಡಿದೆ. ಆ್ಯಕ್ಚುಲಿ ನಮ್ಮ ಮನೆದು ಆ್ಯಕ್ಚುಲಿ ಹಬ್ಬದ ಏನದು ಪೂಜೆದು ಊಟ ನೈಟು ತುಂಬ ಚೆನ್ನಾಗಿ ಅನಿಸ್ತು. ಎಲ್ಲರೂ ಊಟನೂ ಚೆನ್ನಾಗಿದೆ ನೋಡಿ, ಅಲಂಕಾರ ಈ ಥರ ಎಲ್ಲ ಮಾಡಿದರು. ಮಧ್ಯರಾತ್ರಿ ನಾವು ಮಾರ್ಕೆಟಿಗೆ ಹೋಗಿ ಹೂಗಳನ್ನ ತೊನ್ ತಂದಿರೋದು ಮಾತ್ರ ಲೈಫ್ ಟೈಮ್ ನಮಗೆ ಮೆಮೊರಿ. ನಾನು ಹಸ್ಬೆಂಡ್ ಹಿಂಗೆ ನಗಾಡ್ಕೊಂಡು ಹೋಗಿದ್ದೀವಿ ಅಂದರೆ ನಿದ್ದೆ, ಇಬ್ರಿಗೂ ನಿದ್ದೆ ಅಂದರೆ ನಿದ್ದೆ ಬರ್ತಾಯಿಲ್ಲ, ಲಿಟ್ರಲಿ ನಿದ್ದೆ, ಸ್ಟ್ರೇನು. ಹಿಂದಿನ ದಿನ ಅಷ್ಟು ಸುಸ್ತಾಗಿತ್ತಲ್ವ, ಹನ್ನೆರಡು ಗಂಟೆಗೆ ಬೇರೆ ಮಲಗಿದ್ದಿದ್ದು, ತುಂಬ ಸಾಕಾಗೋಯಿತು. ಸೊ ಅದಕ್ಕೇ ಇಲ್ಲಿ ಲಕ್ಷ್ಮಿ ಕೂರಿಸ್ತಾರೆ ಆಯಿತಾ, ಅದನ್ನೇ ತೋರಿಸ್ತಾ ಇದ್ದೆ ನಿಮಗೆ. ಒಂದು ಸೀರೆನ ಲಕ್ಷ್ಮಿಗೆ ಅಂತ ಕೂರಿಸಿ ಅಲ್ಲಿ ಲಕ್ಷ್ಮೀ ರಮಣ ವಿಷ್ಣು ಮತ್ತು ಲಕ್ಷ್ಮಿ ಎರಡನ್ನು ಸತ್ಯನಾರಾಯಣ ಅವ್ರನ್ನ ಕೂರಿಸಿ ಈ ಥರ ಎಲ್ಲ ಅಲಂಕಾರ ಮಾಡಿದ್ದು. ಬಂದವ್ರಿಗೆಲ್ಲರಿಗೂ ತುಂಬ ಇಷ್ಟ ಆಯಿತು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೆಫ್ನೆಟ್ಲಿ ಮುಂದೆ ಬರುವಂಥ ವೀಡಿಯೋಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೊಸ ಮನೆ ಅಲ್ವಪ್ಪ, ಯಾವ ರೀತಿ ಅರೇಂಜ್ ಮಾಡ್ಕೋತೀನಿ, ಹೆಂಗೆ ಕ್ಲೀನ್ ಮಾಡ್ಕೋತೀನಿ, ನಾನು ವರ್ಕಿಂಗ್ ಆಗಿರೋದ್ರಿಂದ ಹೆಂಗೆಲ್ಲ ಬ್ಯಾಲೆನ್ಸ್ ಮಾಡ್ತೀನಿ. ಇಬ್ಬರು ಮಕ್ಕಳು ಇಬ್ಬರು ಮಕ್ಕಳನ್ನ ನಾನು ಹದಿನೈದು ಕಿಲೋಮೀಟ್ರ್ ಕರ್ಕೊಂಡು ಹೋಗಬೇಕು ಅಂದರೆ ತುಂಬ ಟೈಮ್ ಮ್ಯಾನೇಜ್ಮೆಂಟ್ ಇರಲೇಬೇಕು. ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡ್ಕೋತೀನಿ, ಏನೇನು ಕಷ್ಟಗಳಾಗ್ತಿದೆ, ಏನೇನು ಆರಾಮಾಗಿ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ, ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬರ್ತೀನಿ. ನಿಮಗೂ ಡೆಫಿನೆಟ್ಲಿ ಯೂಸ್ ಆಗೇ ಆಗುತ್ತೆ ಆಯಿತಾ. ಒಬ್ಬರನ್ನ ನೋಡಿ ನಾವು ಏನೋ ನಮ್ಮದೇನೋ ನನಗೇ ಎಲ್ಲ ಬರುತ್ತೆ, ನಿಮಗೇ ಎಲ್ಲ ಬರುತ್ತೆ ಅಂತ ಒಬ್ಬರನ್ನ ನೋಡಿ ಒಬ್ರು ಕಲಿಯೋದಷ್ಟೇ. ನಾವು ಇನ್ನೊಬ್ಬರನ್ನ ನೋಡಿ ಕಲ್ತೀವಿ, ನನ್ನನ್ನು ನೋಡಿ ಇನ್ನೊಬ್ಬರು ಕಲಿತಾರೆ ಅಷ್ಟೇ. ಮ್ಯೂಚುವಲಿ ಮಾಡ್ಕೋಬೇಕು ಹೊರತು ನಾನೇ ಎಲ್ಲ ನಂದೇ ಎಲ್ಲ ಅಂದರೆ ಇನ್ನಲ್ಲ, ನಮಗೂ ಎಷ್ಟೊಂದು ಬರಲ್ಲ, ನಾವು ನೋಡ್ಕೊಂಡು ಕಲ್ತ್ಕೋತೀವಿ. ಸೊ ನಿಮ್ಗೇನು ಬರಲ್ಲ, ನಿಮ್ಗೆ ಸ್ವಲ್ಪ ನನ್ನ ನನ್ನ ವೀಡಿಯೋಸು ನನ್ನ ವ್ಲಾಗ್ಸಿಂದ ಮೋಟಿವೇಶನ್ ಬರುತ್ತೆ ಅಂತ ನೋಡ್ಬೋದು, ಕಲಿಬೋದು. ಸೊ ಆ ಥರ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಣ. ಪೇಷನ್ಸಪ್ಪ, ನನಗೆ ಈ ದಿನದಲ್ಲೆಲ್ಲ ಅನಿಸಿದ್ದು, ನಾವು ಪೇಷನ್ಸಿಂದ ಇದ್ದು ತುಂಬ ಓವರಾಗಿ ಥಿಂಕ್ ಮಾಡಿದೆ, ನೆಗೆಟಿವ್ ಆಗಿ ಥಿಂಕ್ ಮಾಡಿದೆ, ಪಾಸಿಟಿವ್ ಆಗಿದ್ದು ಆಗುತ್ತೆ ಆಗುತ್ತೆ ಎಲ್ಲ ಚೆನ್ನಾಗಾಗುತ್ತೆ, ಕಾಮಾಗಿರಬೇಕು. ಮೈಂಡನ್ನ ಕಾಮಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಬೋದು ಅಂತ ನನಗೆ ಅನಿಸ್ತು ಈ ಡೇಸಲ್ಲಿ ನನಗೆ ಅನಿಸಿದ್ದಷ್ಟೇ. ಸೊ ಓಕೆ ಫ್ರೆಂಡ್ಸ್, ನಾನು ಮುಂದೆ Jayalakshmi madam, actress Jayalakshmi madam ಅವ್ರು ಹಾಡಿರುವಂಥ ಹಾಡನ್ನು ವಿತ್ ವಾಯ್ಸ್ ಹಾಗೆ ಇಟ್ಟಿದ್ದೀನಿ. ಇಷ್ಟ ಆಗಿರೋರು ಕೇಳ್ಬೋದು, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಯಾಕಂದರೆ ಅವರು ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಅವರ ಹಾಡಿನ ಮೂಲಕನೇ ನಮ್ಮ ಫ್ಯಾಮಿಲಿಗೆ ಚೆನ್ನಾಗಾಗಲಿ, ಚೆನ್ನಾಗಿ ಆಗ್ತಾಯಿದೆ, ಇನ್ನೂ ಚೆನ್ನಾಗಾಗಲಿ ಅನ್ನೋ ಮೂಲಕ ಆ ಥರ ಹಾಡಿದ್ದಿದ್ದು. ಎಷ್ಟು ಚೆನ್ನಾಗಿ ಅವ್ರ ಪಾಪ ಆ ಹಾಡನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ರಿಪೇರ್ ಮಾಡಿಕೊಂಡು, ಇವರಿಬ್ಬರು ಆ್ಯಕ್ಚುಲಿ ಕ್ಲೋಸ್ ಫ್ರೆಂಡ್ಸು. ನಮ್ಮ ಹಸ್ಬೆಂಡು ಇವ್ರಿಗೆ ಮ್ಯೂಸಿಕ್ಕೆಲ್ಲ ಹೇಳ್ಕೊಟ್ಟಿದ್ರು. ತುಂಬ ಚೆನ್ನಾಗಿ ಹಾಡ್ತಾರೆ ಇಬ್ಬರು ಕೂಡ. ಸೊ ಆ ಥರ ಪರಿಚಯ. ಆಮೇಲೆ ನನಗೆ ಅವರು ನಿಷ್ಕಲ್ಮಶ ಗುಣ, ಮಗು ಥರ ಮನಸ್ಸು ಅವ್ರದ್ದು, ಜಯಲಕ್ಷ್ಮಿ ಮೇಡಮ್ ಅವ್ರದ್ದು. ಆ ಥರ ತುಂಬ ಇಷ್ಟ ಆಗ್ತಾರೆ ಅವರು. ಅದಕ್ಕೆ ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು, ಒಂಥರ ಹೈಲೈಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಬಂದಿದ್ದು ಮಾಡಿದ್ದಿದ್ದು, ಆಮೇಲೆ ಅವ್ರು ನಮಗೋಸ್ಕರ ಹಾಡಿದ್ದಿದ್ದು ಪ್ರಿವಿಲೇಜ್ ಅಲ್ವಾ. ಸೊ ಸರಿ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಪ್ಲೀಸ್ ಅವ್ರ ಹಾಡನ್ನು ಕೇಳಿ, ಆ ಹಾಡನ್ನು ಕೇಳಿ ಅವ್ರ ಲಿರಿಕ್ಸ್ ಏನೇನು ಹೇಳಿದ್ದ ಹೇಳಿದ್ದಾರೆ ಅಂತ ಸ್ವಲ್ಪ ಅಬ್ಸರ್ವ್ ಮಾಡಿ. ಅಷ್ಟು ಚೆನ್ನಾಗಿ ಮನಸಾರ ಹಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.
ಹಾ ಶ್ರೀನು.
ಪತಿಯು ನಿಮಗೆ ಸಂಪದವ ನೀಡಲಿ, ವಾಣಿಪತಿಯು ನಿಮಗೆ ದೀರ್ಘಾಯು ಕೊಡಲಿ, ಶ್ರೀಪತಿಯು ನಿಮಗೆ ಸಂಪದವ ನೀಡಲಿ, ವಾಣಿಪತಿಯು ನಿಮಗೆ
ನೋಡಿ.
ಆಯ್ತು ಊಟ, thank you.
ದೀರ್ಘಾಯು ಕೊಡಲಿ.
ಮಾವ ಆಯ್ತು ಆಯ್ತು,
ಮಡದಿ ಸುತರನು ಪೊರೆಯಿ ವಿಷವ ಕಂಠದಲ್ಲಿ ಹರನಿತ್ಯ ನಿಮಗೆ ಸಹಾಯ ಆಗಲಿ.
thank you.
ನರರೊಳು ಉನ್ನತವಾದ ನಿತ್ಯ ಭೋಗಗಳನ್ನು ಗುರುಭೂತ ಪೂರ್ಣವಾಗಿಸಲಿ ನಿಮಗೆ. ಶ್ರೀ ಪತಿಯು ನಿಮಗೆ ಸಂಪದವ ನೀಡಲಿ, ವಾಣಿಪತಿಯು ನಿಮಗೆ ದೀರ್ಘಾಯು ಕೊಡಲಿ. ವಿನುತ ಸಿದ್ಧಿಪ್ರದನಾದ ವಿಘ್ನೇಶನ ದಯದಿಂದ ನೀತ ಕಾರ್ಯಗಳೆಲ್ಲ ನೆರವೇರಲಿ. ದಿನ ದಿನದೇ ಧನ್ವಂತ್ರಿ ಆಪತ್ತುಗಳ ಕಳೆದು ಮನ ಹರುಷವಿತ್ತು ಮನ್ನಿಸಲಿ ನಿಮಗೆ, ಶ್ರೀಪತಿಯು ನಿಮಗೆ ಸಂಪದವನೀಯಲಿ, ವಾಣಿಪತಿಯು ನಿಮಗೆ ದೀರ್ಘಾಯು ಕೊಡಲಿ. ನಿರುತ ಸುಜ್ಞಾನವನು ಈವ ಗುರು ಮಧ್ವರಾಯ ಗುರುಗಳ ಆಶೀರ್ವಾದ ನಿಮಗಾಗಲಿ. ಪುರಂದರ ವಿಠಲನ ಕರುಣದಿಂದಲೇ ಸಕಲ ಸುರರೊಡುಮೆ ನಿಮಗೆ ಸುಸ್ಥಿರವಾಗಲಿ. ಶ್ರೀಪತಿಯು ನಿಮಗೆ ಸಂಪದವನಿಯಲಿ, ವಾಣಿಪತಿಯು ನಿಮಗೆ ದೀರ್ಘಾಯು ಕೊಡಲಿ. ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ. ಮುಂದೆ ಮುಂದೆ ಒಳ್ಳೇದಾಗ್ಲಿ. ನನಗೆ ಇನ್ನೂ ಖುಷಿ.